Hey family, welcome back to my channel. ನಾನು ಲತಾ, ಇದು ನನ್ನ ಚಾನಲ್ ಲತಾ ರಘು ವ್ಲಾಗ್ಸ್. ಇವತ್ತಿನ ಈ ವಿಡಿಯೋದಲ್ಲಿ ನಾನು ಮನೆಯಲ್ಲಿ ಹೇಗೆ ಬೆಣ್ಣೆ ಮುರುಕನ್ನ ಗರಿಗರಿಯಾಗಿ ಮಾಡ್ಕೊಳ್ಬೋದು ಅಂತ ತೋರಿಸ್ತೀನಿ ಬನ್ನಿ. ಇವಾಗ ಬಂದು ಏನೇನು ಇಂಗ್ರೀಡಿಯೆಂಟ್ ಬೇಕು ಅಂತ ನೋಡ್ಕೊಂಡು ಬರೋಣ. ಮೊದಲನೇದಾಗಿ ಮೂರು ಕಪ್ ಆಗುವಷ್ಟು ಅಕ್ಕಿ ಹಿಟ್ಟು ಬೇಕು. ಅಕ್ಕಿ ಹಿಟ್ಟನ್ನ ನಾವು ಚೆನ್ನಾಗಿ ಒಂದ್ರಿ ಮಾಡ್ಕೊಳ್ಳೋಣ. ಅದಾದಮೇಲೆ ನಾವು ಮೂರು ಕಪ್ ಅಕ್ಕಿ ಹಿಟ್ಟಿಗೆ ಒಂದು ಕಪ್ ಆಗುವಷ್ಟು ಹುರಿಗಡಲೆನ ತೊಗೊಂಡು ಮಿಕ್ಸಿ ಮಾಡ್ಕೊಬೇಕು. ಕರೆಕ್ಟಾಗಿ ಮೂರು ಕಪ್ ಅಕ್ಕಿ ಹಿಟ್ಟು ಮತ್ತು ಒಂದು ಕಪ್ಪು ಅಷ್ಟು ಹುರಿಗಡಲೆ ತೊಗೊಂಡು ಮಿಕ್ಸಿ ಮಾಡಿಕೊಂಡ್ರೆ, ಹುರಿಗಡಲೆ ಒಂದು ಕಪ್ಪು ನಾವು ಪು ಹುರಿಗಡಲೆನೇ ತೊಗೊಬೇಕು. ಪುಡಿ ಮಾಡ್ಕೊಂಡ್ಮೇಲೆ ಬರೋ ಕ್ವಾಂಟಿಟಿ ಅಲ್ಲ, ಹುರಿಗಡಲೆನೇ ನಾವು ಒಂದು ಕಪ್ಪಷ್ಟು ತೊಗೊಂಡು ಆಮೇಲೆ ಪುಡಿ ಮಾಡಿ ಒಂದ್ರಿ ಮಾಡ್ಕೊಬೇಕು. ಒಂದ್ರಿ ಮಾಡ್ಕೊಂಡಾದಮೇಲೆ ನಾವು ಇದಕ್ಕೆ ಬಿಳಿ ಎಳ್ಳು ಒಂದು ಟೇಬಲ್ ಸ್ಪೂನು, ಒಂದು ಟೇಬಲ್ ಸ್ಪೂನ್ ಅಚ್ಕಾರದ ಪುಡಿ, ಒಂದು ಟೇಬಲ್ ಸ್ಪೂನ್ ಜೀರಿಗೆ, ಒಂದು ಸ್ಪೂನ್ ಉಪ್ಪು. ಉಪ್ಪನ್ನ ನಾವು ಹಿಟ್ಟನ್ನ ನಾದಿದ ಮೇಲೂ ಕೂಡ ಟೇಸ್ಟ್ ನೋಡಿಕೊಂಡು ಎಷ್ಟು ಕರೆಕ್ಟಾಗಿದೆಯಾ ಇಲ್ವಾ ಅಂತ ಚೆಕ್ ಮಾಡಿ ಹಾಕೊಬಹುದು. ತುಪ್ಪ ಇಲ್ಲಿ ನಾನು ಮೂರಿಂದ ನಾಲ್ಕು ಟೇಬಲ್ ಸ್ಪೂನ್ನ ತೊಗೊಳ್ತಾ ಇದ್ದೀನಿ. ತುಪ್ಪ ಏನು ಬಿಸಿ ಮಾಡುವಂಥ ಅವಶ್ಯಕತೆ ಇಲ್ಲ, ಹಾಗೆ ಹಾಕ್ಕೊಂಡ್ರೂ ನಡೆಯುತ್ತೆ. ನಾನಿಲ್ಲಿ ತುಪ್ಪನ ಹಾಕ್ಕೊಂಡು ಚೆನ್ನಾಗೆಲ್ಲ ಮಿಕ್ಸ್ ಮಾಡ್ಕೊಂಡಿದ್ದಾದಮೇಲೆ ಹಿಟ್ಟನ್ನ ಒಂದು ಸತಿ ಕೈಯಲ್ಲಿ ಹಿಡಿದು ನೋಡ್ತೀನಿ. ಆವಾಗ ಹಿಟ್ಟೇನಾದರೂ ಕರೆಕ್ಟಾಗಿ ಉಂಡೆ ಬಂದರೆ ಕರೆಕ್ಟಾಗಿ ಆಗಿದೆ, ಶೇಪ್ ಕರೆಕ್ಟಾಗಿದೆ, ಕನ್ಸಿಸ್ಟೆನ್ಸಿ ಎಲ್ಲ ಮಾಡೋದಕ್ಕೆ ಅಂತ ಅರ್ಥ. ಇಲ್ಲ ಪುಡಿ ಪುಡಿ ಆಗ್ತಾಯಿದೆ ಅಂದರೆ ನಾವು ಇನ್ನೂ ಒಂದು ಸ್ಪೂನಷ್ಟು ತುಪ್ಪ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕು. ಈಗ ಮಿಕ್ಸ್ ಮಾಡಿದ್ದೆಲ್ಲ ಆದಮೇಲೆ ನೆಕ್ಸ್ಟು ನಾವು ಉಗುರು ಬೆಚ್ಚಗೆ ನೀರನ್ನ ಕಾಯಿಸ್ಕೊಂಡು ಹಿಟ್ಟನ್ನ ಕಲಿಸ್ಕೊಬೇಕು. ನೀರು ತಣ್ಣೀರಿನಲ್ಲಿ ಕಲ್ಸೋಕೆ ಹೋಗಬೇಡಿ, ಸ್ವಲ್ಪ ಬೆಚ್ಚಗಿರಬೇಕಷ್ಟೇ. ಹಾಗಂತ ಬಿಸಿಗೂ ತುಂಬ ಬಿಸಿನೂ ಇರಬಾರ್ದು. ಸ್ವಲ್ಪ ಉಗುರು ಬೆಚ್ಚಗಿರುವಂಥ ನೀರಲ್ಲಿ ಹಿಟ್ಟನ್ನ ನಾವು ಕಲಿಸ್ಕೊಬೇಕು. ನಾವು ಚೆನ್ನಾಗಿ ನಾದಬೇಕು ಹಿಟ್ಟನ್ನ. ಸ್ವ ಸ್ವಲ್ಪನೇ ನೀರು ಹಾಕ್ಕೊಂಡು ಹಾಕ್ಕೊಂಡು ನೀರನ್ನ ಒಂದೇ ಸತಿ ಹಾಕಿ ಮತ್ತು ಕಲಿಸ್ಬಿಟ್ಟಿಟ್ರೆ ಚಕ್ಲಿ ಬರೋಲ್ಲ, ಮಾಡಬೇಕಾದ್ರೆಲ್ಲ ಕಟ್ಕಟ್ಟಾಗುತ್ತೆ. ಮತ್ತು ಎಣ್ಣೆಲಿ ಹಾಕ್ದಾಗೂ ಅಷ್ಟೇ ನಾವು ಅಲ್ಲಲ್ಲೇ ಕಟ್ಕಟ್ಟಾಗ್ಬಿಡುತ್ತೆ. ಅದಕ್ಕೆ ಆ ಥರ ಮಾಡೋಕ್ಕೆ ಹೋಗ್ಬಾರ್ದು. ಸ್ವ ಸ್ವಲ್ಪನೇ ನೀರು ಹಾಕ್ಕೊಂಡು ಹಾಕ್ಕೊಂಡು ನಾದ್ಕೊಬೇಕು. ಈ ನಾವು ಚಕ್ಲಿ ಚೆನ್ನಾಗಿ ನಾದಿದಷ್ಟು ಚಕ್ಲಿ ಚೆನ್ನಾಗಿ ಬರುತ್ತೆ, ಇಲ್ಲ ಅಂದರೆ ಚಕ್ಲಿ ಎಲ್ಲ ಕಟ್ಕಟ್ಟಾಗುತ್ತೆ. ಹಿಟ್ಟು ಕಲಸಿದ ಮೇಲೆ ನಾವೇನು ಬಿಡೋ ಹಾಗಿಲ್ಲ, ಹಾಗೆ ಇಮಿಡಿಯೇಟಾಗಿ ನಾವು ಚಕ್ಲಿನ ಮಾಡ್ಕೊಬಹುದು. ಈಗ ನಾನು ಕರೆಕ್ಟಾಗಿ ಹಿಟ್ಟನ್ನ ನಾದ್ಕೊಂಡಿದ್ದೀನಿ. ಇವಾಗ ನಾವು ಚಕ್ಲಿ ಉರುಳಿಗೆ ಹಾಕ್ಕೊಂಡು ಚಕ್ಲಿ ನಮ್ಗೆ ಯಾವ ಶೇಪಿಗೆ ಬೇಕೋ ಶೇಪ್ ಬೇಕಾದರೆ ನೀವು ಮಾಡ್ಕೊಬೋದು. ನಾನು ಮಾಡ್ತಿರೋದಿಲ್ಲಿ ಬೆಣ್ಣೆ ಮುರುಕು, ಅದಕ್ಕೆ ಡೈರೆಕ್ಟಾಗಿ ನಾನಿಲ್ಲಿ ಬಾಣಲೆಗೆ ಹಾಕ್ಕೊಂಡು ಕರ್ಕೊತಾ ಇದ್ದೀನಿ. ಚಕ್ಲಿ ಒರಳಿಗೂ ಅಷ್ಟೇ ನಾವು ಎಣ್ಣೆನ ಹಚ್ಕೊಬೇಕು, ಇಲ್ಲಾಂದರೆ ಎಲ್ಲ ಚಕ್ಲಿ ಒರಳಲ್ಲೇ ಹಿಟ್ಟು ಕಚ್ಕೊಂಬಿಟ್ಟಿರುತ್ತೆ. ಈಗ ಚಕ್ಲಿ ಒರಳಿಗೆ ನಾನು ಹಿಟ್ಟನ್ನ ಹಾಕ್ಕೊಂಡು ಎಣ್ಣೆಯಲ್ಲಿ ಬಿಡ್ತಾಯಿದ್ದೀನಿ. ಎಣ್ಣೆ ಕಾದಿದೆಯಾ ಅಂತ ಚೆಕ್ ಮಾಡಿ ನಾವು ಡೈರೆಕ್ಟಾಗಿ ಬಾಣಲಿಗೆನೆ ನಾನು ಈ ಥರ ಚಕ್ಲಿನ ನಮಗೆ ಹೇಗೆ ಬೇಕೋ ಹಾಗೆ ಬಿಟ್ಕೊತಾ ಇದ್ದೀನಿ. ಬಿಟ್ಬಿಟ್ಟು ನೆಕ್ಸ್ಟು ಈ ಥರ ಫುಲ್ ಎಷ್ಟು ಬೇಕೋ ಅಷ್ಟು ಬಿಡ್ಬೋದು. ನಾವು ಜಾಸ್ತಿ ಬಿಟ್ಟರೆ ಅದು ಆಯಿಲ್ ಟೆಂಪ್ರೇಚರ್ ಕಮ್ಮಿಯಾಗಿ ಚಕ್ಲಿ ಚೆನ್ನಾಗಿ ಬರೋಲ್ಲ, ಮೆತ್ತ ಮೆತ್ತಗಾಗುತ್ತೆ. ಸ್ವಲ್ಪ ಎಷ್ಟು ಬೇಕೋ ಅಷ್ಟು ನೋಡಿಕೊಂಡು ಬಿಡಿ. ಕರೆಕ್ಟಾಗಿ ಬಿಟ್ಟಿದ್ದೀನಿ ನಾನು ಇವಾಗ ಇದಕ್ಕೆ. ಇವಾಗ ನೋಡಿ, ನಾನು ಬಿಟ್ಟಾಗ ಎಷ್ಟು ಬಬಲ್ಸ್ ಬರ್ತಾಯಿತ್ತು, ಈಗ ಹೆಂಗೆ ಬಬಲ್ಸ್ ಕಮ್ಮಿ ಆಗಿದೆ ಅಂತ. ಈಗ ಚಕ್ಲೀಲಿ ಬಬಲ್ಸ್ ಎಲ್ಲ ಕಮ್ಮಿ ಆದಮೇಲೆ ಕರೆಕ್ಟಾಗಿ ಅದಾಗಿದೆ ಅಂತ ಅರ್ಥ. ತೀರಾ ನಾವು ಲೋ ಫ್ಲೇಮಲ್ಲಿ ಇಟ್ಕೊಬಾರ್ದು, ಚಕ್ಲಿ ಮೆತ್ತಗಾಗುತ್ತೆ. ಅದಕ್ಕೆ ನಾವು ಮೀಡಿಯಮ್ ಫ್ಲೇಮಲ್ಲಿ ಇಟ್ಟು ಚಕ್ಲಿನ ಕರ್ಕೊಬೇಕು. ಚಕ್ಲಿ ಇವಾಗೆಲ್ಲ ಆಗಿದೆ ಕರೆಕ್ಟಾಗಿ. ಇಷ್ಟು ಎಣ್ಣೆಲ್ಲ ಎಣ್ಣೆಲಿ ಬಬಲ್ಸ್ ಕಮ್ಮಿ ಆದಮೇಲೆ ನಾವು ಚಕ್ಲಿ ಎತ್ಕೊಂಡ್ರೆ ಕರೆಕ್ಟಾಗಿ ಆಗಿರುತ್ತೆ, ಎಲ್ಲ ಬೆಂದಿರುತ್ತೆ, ಮೆತ್ತ ಮೆತ್ತಗಿರಲ್ಲ, ಕ್ರಿಸ್ಪಿಯಾಗಿ ಆಗಿರುತ್ತೆ. ನೆಕ್ಸ್ಟ್ ಇವಾಗ ಅದನ್ನು ಎತ್ತಿಟ್ಟು ನಾನು ನೆಕ್ಸ್ಟ್ ಬ್ಯಾಚ್ನ ಈಗ ಮಾಡಿ ರೆಡಿ ಮಾಡ್ಕೊತಾ ಇದ್ದೀನಿ. ಅದೇ ಥರ ಎಲ್ಲ ಚಕ್ಲಿನೂ ಕರ್ಕೊಂಡು ರೆಡಿ ಮಾಡಿದರೆ ನಮಗೆ ಮನೇಲಿ ಬಿಸಿ ಬಿಸಿ ಆದಂಥ ಗರಿ ಗರಿ ಆದಂಥ ಚಕ್ಲಿ ರೆಡಿ. ನೋಡಿದ್ರಲ್ಲ ಹೇಗೆ ಈಸಿಯಾಗಿ ನಾವು ಚಕ್ಲಿ ಮಾಡ್ಕೊಬಹುದು ಅಂತ. ಮನೆಯಲ್ಲಿ ನಾವೇ ಹೆಲ್ದಿಯಾಗಿ ಮಾಡ್ಕೊಂಡು ತಿನ್ಬೋದು. ಇವತ್ತಿನ ಚಕ್ಲಿ ರೆಸಿಪಿ ನಿಮಗೆ ಇಷ್ಟ ಆಗಿದ್ದರೆ ವಿಡಿಯೋನ ತಪ್ಪದೇ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ. ಇಷ್ಟ ಆಗಿಲ್ಲ ಅಂದರೆ ಪರವಾಗಿಲ್ಲ, ನೆಕ್ಸ್ಟ್ ಇನ್ನೊಂದು ಇಂಟ್ರೆಸ್ಟಿಂಗ್ ವಿಡಿಯೋ ಜೊತೆಗೆ ಬರ್ತೀನಿ. ಅಲ್ಲಿವರೆಗೂ ನಮಸ್ಕಾರ. Have a nice day, take care, bye.